Hi friends, welcome back to True Ck Official. ನಾನು ಚೇತನ್ ಸಿಕೆ. ಇವತ್ತಿನ ಈ ಒಂದು ನಿಮಗೆ 1stPUCKannada ಸಬ್ಜೆಕ್ಟ್ನ ಗಾಂಧಿ ಪಾಠದ ಪ್ರಶ್ನೆಗಳು ಉತ್ತರಗಳು ನೋಡೋಣ, ಅರ್ಥ ಆಯ್ತಾ? ಇದು ಬಂದ್ಬಿಟ್ಟು ಗಾಂಧಿ ಪಾಠದ ಎಲ್ಲ ಪ್ರಶ್ನೋತ್ತರಗಳು ನಿಮ್ಮ ಬುಕ್ಕಲ್ಲಿ ಯಾವೆಲ್ಲ ಕ್ವಶನ್ ಇವೆ, ಸೊ ಪ್ರತಿಯೊಂದು ಪ್ರಶ್ನೆ ಉತ್ತರ ಕೊಡ್ತಾ ಇದ್ದೀನಿ. ಸ್ಟುಡಿಯೋನ ಕೊನೆಯವರೆಗೆ ನೋಡಿ, ವಿತ್ ಆನ್ಸರ್ ಕೊಡ್ತೀನಿ, ತುಂಬ ಹೆಲ್ಪ್ ಆಗ್ತದೆ, ಕೊನೆಯವರೆಗೆ ನೋಡಿ. ಸೊ ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಹೊಸದಾಗಿ ವಿಡಿಯೋ ನೋಡ್ತಾರ ಅಥವಾ ಚಾನಲ್ ಕರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಿಸ್ ಮಾಡಿರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಇದೇ ರೀತಿ ನಿಮಗೆ ಪ್ರತಿಯೊಂದು ಪಾಠದ ಪ್ರಶ್ನೋತ್ತರವಾಗಿರ್ಬೋದು ಮತ್ತು ಇಂಪಾರ್ಟೆಂಟ್ ಕ್ವಶನ್ಸು, ಫಿಕ್ಸ್ ಕ್ವಶನ್ಸು, ಎಕ್ಸಾಮ್ಗೆ ನಿಮಗೆ ಎಲ್ಲ ಕ್ವಶನ್ ಪೇಪರ್ಗಳು, ಅದು ಟೆಸ್ಟ್ ಆಗಿರ್ಬೋದು, ಮಿಡ್ ಟರ್ಮ್ ಆಗಿರ್ಬೋದು, ಆ್ಯನುವಲ್ ಕ್ವಶನ್ ಪೇಪರ್ಸು ಮತ್ತು ಪಾಸಿಂಗ್ ಪ್ಯಾಕೇಜು, ಸ್ಕೋರಿಂಗ್ ಪ್ಯಾಕೇಜು, ಎಲ್ಲ ವಿಡಿಯೋಗಳು ಇದೇ ಒಂದು ಚಾನಲ್ ಹಾಕ್ತೀನಿ. ಸೊ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಎಲ್ಲವನ್ನೂ ಯೂಸ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಯಾರಿಗೂ ಮಿಸ್ ಮಾಡ್ಕೋಬೇಡಿ, ತುಂಬ ತುಂಬ ಯೂಸ್ ಆಗ್ತದೆ. ಈಗಲೇ ಬಂದಿದ್ದೀರಾ ತಪ್ಪದೆ ಮಾಡ್ಕೊಳ್ಳಿ, ಮತ್ತು ವಿಡಿಯೋನ ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ, ಯಾರೆಲ್ಲ ನಿಮ್ಮ ಜೊತೆ ಓದ್ತಾ ಇದ್ದಾರೆ ಅವ್ರಿಗೆ ಖಂಡಿತ ಶೇರ್ ಮಾಡಿ. ಓಕೆ, ಮೊದಲಾಗಿ ಪ್ರಥಮ PUC Kannada Gandhi notes. ಮೊದಲು ನಿಮಗೆ ಇದು ಬಂದ್ಬಿಟ್ಟು ಪ್ರಥಮ PUC ಕತೆಗಾರ ಹೆಸರು ಅಂದರೆ ಲೇಖಕರು ಯಾರು? ಬೆಸಗರಹಳ್ಳಿ ರಾಮಣ್ಣ. ಗದ್ಯ ಭಾಗದ ಹೆಸರು ಯಾವುದು? ಗಾಂಧಿ. ಓಕೆ, ನೆಕ್ಸ್ಟ್ ಹೋಗೋಣ. ಇದು ಬಂದ್ಬಿಟ್ಟು ಕತೆಗಾರರು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ. ಅಂದರೆ ಇದು ಬಂದ್ಬಿಟ್ಟು ಪರಿಚಯ, ಲೇಖಕರ ಪರಿಚಯ ನೋಡ್ಕೊಳ್ಳಿ. ಸಾಧ್ಯದಷ್ಟು ನಮಗೆ 1 ಮಾರ್ಕ್ಸು 2 ಮಾರ್ಕ್ಸಲ್ಲಿ ಕ್ವಶನನ್ನು ಕೇಳ್ಬೋದು, ಅರ್ಥ ಆಯ್ತಾ? ಸೊ ನೆಕ್ಸ್ಟ್ ಹೋಗೋಣ, ಪದಕೋಶ ನೋಡ್ಕೊಳ್ಳಿ, ಅರ್ಥ ಆಯ್ತಾ? ಪದಕೋಶ ನೋಡ್ಕೊಳ್ಳಿ. ಇದು ಬಂದ್ಬಿಟ್ಟು ನಿಮಗೆ ಗ್ರಾಮರ್ ಪಾಠಲ್ಲಿ ಕೇಳ್ತಾರೆ. ಗ್ರಾಮರ್ ಪಾಠಲ್ಲಿ ನಿಮಗೆ ಕ್ವಶನ್ ಕೇಳ್ತಾರೆ, ಅದರ ಪದಗಳ ಅರ್ಥ ಕೇಳ್ಬೋದು. ಸೊ ಈ ರೀತಿ ಸಮಾನಾರ್ಥಕ ಪದ ಕೇಳ್ಬೋದು, ಕೇಳ್ತಾರೆ, ಸಾಧ್ಯದಷ್ಟು ನೋಡ್ಕೊಳ್ಳಿ. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸೊ ಇಲ್ಲಿಂದ ಬಂದ್ಬಿಟ್ಟು ಒಂದು ವಾಕ್ಯದಲ್ಲಿ ಉತ್ತರಿಸಿ ಕ್ವಶನ್ ಸ್ಟಾರ್ಟ್ ಆಗ್ತವೆ. ಮೊದಲೇ ಕ್ವಶನು, ವೈದ್ಯಾಧಿಕಾರಿ ಇಲ್ಲಿವರೆಗೆ ಯಾವ ರೀತಿಯ ನ್ಯಾಯವನ್ನು ಕಂಡಿರಲಿಲ್ಲ? ವೈದ್ಯಾಧಿಕಾರಿ ಇಲ್ಲಿವರೆಗೆ ಕಾಕತಾಳೀಯ ನ್ಯಾಯವನ್ನು ಕಂಡಿರಲಿಲ್ಲ. ಇನ್ನು ಸೆಕೆಂಡ್ ಒನ್ ಕ್ವಶನು, ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯ ಹೆಸರೇನು? ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯ ಹೆಸರು ನರಸಿಂಹಮೂರ್ತಿ. ಇನ್ನು ಕ್ವಶನ್ ನಂಬರ್ 3, ಮೊಮ್ಮಗನ ಅಗಲವಾದ ಕಿವಿಗಳ ಕಂಡ ಕರಿಸಿದ್ದೇಗೌಡ ಯಾರ ಮನೆಗೆ ಹೋದನು? ಮೊಮ್ಮಗನ ಅಗಲವಾದ ಕಿವಿಗಳ ಕಂಡ ಕರಿಸಿದ್ದೇಗೌಡ ಜೋಯಿಸರ ಮನೆಗೆ ಹೋದನು. ಇನ್ನು ಕ್ವಶನ್ ನಂಬರ್ 4, ವೈದ್ಯಾಧಿಕಾರಿಗೆ ಆಗಬೇಕದು ಜ್ಞಾಪಕಕ್ಕೆ ಬಂದದ್ದು ಏನು? ಅರ್ಥ ಆಯ್ತಾ? ಯಾವುದೇನಾಗ್ತದೆ? ಇತರ ವ್ಯಕ್ತಿಗಳು ತನ್ನಂತೆ ಮನುಷ್ಯವರ್ಗಕ್ಕೆ ಸೇರಿದವರು ಅಂತಲೋ ಅಥವಾ ವೈದ್ಯರಾಗಬೇಕಾದವರಿಗೆ ಅನುಕಂಪದಿಂದ ಕೂಡಿದ ಹೃದಯ ಇರಬೇಕು ಎಂಬುದು. ಸೊ ಎಷ್ಟು ಬರೋದು ನಿಮಗೆ ಮಾರ್ಕ್ಸ್ ಕೊಡ್ತಾರೆ. ಇನ್ನು ನೆಕ್ಸ್ಟು, ಹುಡುಗನಿಗೆ ಮಹಾತ್ಮ ಗಾಂಧಿ ಎಂಬ ಹೆಸರನ್ನು ಇಟ್ಟವರು ಯಾರು? ನಿಮಗೆಲ್ಲ ಗೊತ್ತಿದೆ, ತಾತ ಕರಿಸಿದ್ದೇಗೌಡ ಅನ್ನೋದು ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟು, ಹಲಸಿನ ಮರ ಮಾರಿದ್ರಿಂದ ಕರಿಸಿದ್ದೇಗೌಡನಿಗೆ ಎಷ್ಟು ಹಣ ಸಿಕ್ತು? 250 ರೂಪಾಯಿ, ಅರ್ಥ ಆಯ್ತಾ? ಇನ್ನು ನೆಕ್ಸ್ಟು ಕ್ವಶನ್ ನಂಬರ್ 7, ಗಾಂಧಿಯನ್ನು ಹೆಚ್ಚಿನ ಪರೀಕ್ಷೆಗಳಿಗೆ ಯಾವ ಆಸ್ಪತ್ರೆಗೆ ಸೇರಿಸಬೇಕೆಂದು ವೈದ್ಯಾಧಿಕಾರಿಗಳು ಸೂಚಿಸಿದರು? ಯಾವ್ದು ಹೇಳ್ತಾರೆ? ಡಿಸ್ಟ್ರಿಕ್ಟ್ ಆಸ್ಪತ್ರೆಗೆ ಸೇರಿಸಬೇಕಂತ ಹೇಳ್ತಾರೆ, ಅರ್ಥ ಆಯ್ತಾ? ನೆಕ್ಸ್ಟು 2-3 ವಾಕ್ಯಗಳು ಉತ್ತರಿಸಿ, ಅರ್ಥ ಆಯ್ತಾ? ನೆಕ್ಸ್ಟು ಕ್ವಶನ್ ನಂಬರ್ 1 ನೋಡಿ. ಒಂದನೇ ಕ್ವಶನ್ನು, ಹುಡುಗನ ಯಾವ ಮಾತಿಗೆ ವೈದ್ಯಾಧಿಕಾರಿ ಬೆಪ್ಪಾಗಿ ಹೋದನು? ಹುಡುಗನ ಕಿವಿ ಗಾಂಧೀಜಿಯವರಾಗಬೇಕು, ಕಿವಿಯಂತೆ ಇದ್ದವು. ಅಷ್ಟೇ ಅಲ್ಲದೆ ಆ ಹುಡುಗನ ಹೆಸರು ಕೂಡ ಮಹಾತ್ಮ ಗಾಂಧಿ ಎಂದು ಕೇಳಿ ಹಾಗೂ ಈ ರೀತಿ ಕಾಕತಾಳೀಯನ್ನು ಕಂಡು ಅಪರೂಪ ಈ ಘಟನೆಯಿಂದಾಗಿ ಹಾಗೂ ಆ ಹುಡುಗನು ಧೈರ್ಯವಾಗಿ ದೃಢ ನಿಲುವಿನಿಂದ ನುಡಿದು ನನ್ನ ಹೆಸರು ನಿಜವಾಗಲೂ ಮಹಾತ್ಮ ಗಾಂಧಿ ಎಂಬ ಮಾತನ್ನು ಕೇಳಿ ವೈದ್ಯಾಧಿಕಾರಿ ಬೆಪ್ಪಾಗಿ ಹೋದನು. ಇಲ್ಲಿ ಕನಿಷ್ಠ ಮಿಸ್ಟೇಕ್ ಇರ್ತವೆ, ಟೈಪಿಂಗ್ ಮಾಡೋ ಮಿಸ್ಟೇಕ್ ಇರ್ತವೆ, ಸ್ವಲ್ಪ ನೀವು ಅದನ್ನ ಕರೆಕ್ಷನ್ ಮಾಡ್ಕೋಬೇಕು, ಅರ್ಥ ಆಯ್ತಾ? ಸ್ವಲ್ಪ ಮಿಸ್ಟೇಕ್ ಆಗಿರ್ತವೆ, ಈಗಲೇ ಹೇಳಿದ್ದೀನಿ, ಯಾಕಂದರೆ ಟೈಪಿಂಗ್ ಮಾಡುವಾಗ ಮಿಸ್ಟೇಕ್ ಆಗಿರ್ತವೆ. ನೆಕ್ಸ್ಟು ವೈದ್ಯಾಧಿಕಾರಿ ಹುಡುಗನ ನೋಡಿ ಏನೆಂದು ಕುಚೇಷ್ಟೆ ಮಾಡಿದನು? ಏನಾದರೂ ಆನ್ಸರ್ ನೋಡೋಣ. ವೈದ್ಯಾಧಿಕಾರಿ ಹುಡುಗನ ನೋಡಿ, ವಸಿಯನ್ನು ಚೆನ್ನಾಗಿ ನೋಡು, ನಿನ್ನ ಹೊಟ್ಟೆದಪ್ಪ, ಕೈಕಾಲು ಸಣ್ಣ, ಕಿವಿಗಳು ಮಾತ್ರ ಗಾಂಧಿ ಕಿವಿಗಳು ಇದ್ದಾಗಿವೆಯಪ್ಪ ಎಂದು ಕುಶೇಷೆ ಮಾಡಿದನು. ಸ್ವಲ್ಪ ಗೊತ್ತಾಗಿಲ್ಲ ಅಂದರೆ ಬುಕ್ನಲ್ಲಿ ನೋಡ್ಕೊಳ್ಳಿ, ಬುಕ್ನಲ್ಲಿ ಕರೆಕ್ಟು ಸೆಂಟೆನ್ಸರೇ ಇರ್ತದೆ. ಇನ್ನು ವೈದ್ಯಾಧಿಕಾರಿಗೆ ಹುಡುಗನು ಹೇಗೆ ಕಂಡನು? ಸುಮಾರು ಎತ್ತರ, ನರಪೆತಲ, ಅಗಲ ಕಿವಿಗಳ, ಹೊಟ್ಟೆ ಡುಬ್ಬನ, ಅವನ ಮುಖದಲ್ಲಿ ಅವ್ಯಕ್ತ ನೋವಿನ ರೋಷ ಅವನ ಮುಖದ ಮೇಲೆ ಆವರಿಸಿದ ಹುಡುಗನೊಬ್ಬ ವೈದ್ಯಾಧಿಕಾರಿಗೆ ಅಪರೂಪದ ವ್ಯಕ್ತಿಯಂತೆ ಕಂಡನು. ನೆಕ್ಸ್ಟು ನಿಂಗಮ್ಮನ ಗಂಡ ಪ್ರಾಣ ಕಳೆದುಕೊಂಡಿದ್ದು ಹೇಗೆ? ಸೊ ಇಲ್ಲಿ ಆನ್ಸರ್ ನೋಡಿ. ನಿಂಗಮ್ಮನ ಗಂಡ ಆ ಊರಿನ ಸಾಹುಕಾರನ ಬಳಿ ಕೆಲಸಕ್ಕಿದ್ದ. ಮರ ಹತ್ತಿ ಸೇಂದಿ ಇಳಿಸುವ ಕೆಲಸ ಮಾಡುತ್ತಿದ್ದ. ಒಮ್ಮೆ ಸೇಂದಿ ಇಳಿಸೋಕೆ ಮರ ಹತ್ತಿದ್ದ ಮರದಿಂದ ಬಿದ್ದು ಪಕ್ಕನೆ ಅವನ ಪ್ರಾಣ ಒಡಲು ಹೋಗಿತ್ತು. ಹೀಗೆ ನಿಂಗಮ್ಮನ ಗಂಡ ಪ್ರಾಣ ಕಳೆದುಕೊಂಡಿದ್ದ. ಸೊ ನೆಕ್ಸ್ಟ್ ಕ್ವಶನ್ನು, ಐದನೇ ಕ್ವಶನ್ನು, ಗಾಂಧಿ ಎಂಬ ಹುಡುಗನ ಕೊನೆಯ ಆಸೆ ಯಾವುದು? ನೋಡಿ, ಇದು ಆನ್ಸರ್ ನೋಡೋಣ. ತಾನು ಸತ್ತರೆ ತನ್ನನ್ನು ಹಲಸಿನ ಮರದ ಬುಡದಲ್ಲಿ ಮಣ್ಣು ಮಾಡಬೇಕೆಂಬುದು ಗಾಂಧಿ ಎಂಬ ಹುಡುಗನ ಕೊನೆಯ ಆಸೆಯಾಗಿತ್ತು. ನೆಕ್ಸ್ಟ್ ಕ್ವಶನ್ನು, ಕ್ವಶನ್ ನಂಬರ್ 4, ಗಾಂಧಿಯನ್ನು ಪರೀಕ್ಷೆ ಮಾಡಲು ವೈದ್ಯರು ನಿಂಗಮ್ಮನಿಗೆ ಹೇಳಿದ ಮಾತುಗಳೇನು? ಆನ್ಸರ್ ನೋಡಿ. ಗಾಂಧಿಯನ್ನು ಪರೀಕ್ಷೆ ಮಾಡಿದ ವೈದ್ಯರು ನಿಂಗಮ್ಮನಿಗೆ, ನಿಮ್ಮ ಹುಡುಗನಿಗೆ ಎಕ್ಸ್ರೇ ಆಗಬೇಕು, ಹೃದಯದ ಪರೀಕ್ಷೆ ಮಾಡಿಸಬೇಕು, ರಕ್ತ ಮೂತ್ರ ಪರೀಕ್ಷೆ ಮಾಡಬೇಕು, ಇಲ್ಲಾಗುವ ವಿಷಯವಲ್ಲ ಇದು, ಹೊಟ್ಟೆಯಲ್ಲಿ ನೀರು ಸೇರಿಕೊಂಡಿದೆ, ಇದು ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ, ದೊಡ್ಡ ಆಸ್ಪತ್ರೆಗೆ ಸೇರಿಸಬೇಕಂತ ಹೇಳ್ತಾರೆ, ಅರ್ಥ ಆಯ್ತಾ? ಸೊ ನೆಕ್ಸ್ಟು 5-6 ವಾಕ್ಯಗಳು ಉತ್ತರಿಸಿ. ಇಲ್ಲಿ ಮೊಮ್ಮಗನ ಪ್ರಾಣ ಉಳಿಸಿಕೊಳ್ಳಲು ಕರಿಸಿದ್ದೇಗೌಡ ಪಟ್ಟ ಪಾಡೇನು? ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿರ್ತವೆ, ಮೊದಲೇ ಹೇಳಿದ್ದೀನಿ, ಜಸ್ಟ್ ಆನ್ಸರ್ ನೋಡ್ತಾ ಹೋಗಿ ನೀವು, ನಂಬರ್ಸ್ ಸ್ವಲ್ಪ ಮಿಸ್ಟೇಕ್ ಕೂಡ ಆಗಿವೆ. ಇಲ್ಲಿ ಕರಿಸಿದ್ದೇಗೌಡ ದೊಡ್ಡ ಆಸ್ಪತ್ರೆಗೆ ಮೊಮ್ಮಗನನ್ನು ಕರೆದುಕೊಂಡು ಬಂದನು. ವೈದ್ಯರು ಪರೀಕ್ಷೆ ಮಾಡಿ ಆತನಿಗೆ ಹೃದಯ ಹಾಗೂ ಮೂತ್ರಪಿಂಡ ಕಾಯಿಲೆ ಇದೆ ಎಂದಾಗ ಮಕ್ಕಳಂತೆ ಅತ್ತನು. ವೈದ್ಯಾಧಿಕಾರಿಗಳು ಔಷಧಿ ಬರೆದುಕೊಟ್ಟು ಕಳುಹಿಸಿದಾಗ ಕರಿಸಿದ್ದೇಗೌಡ ಕೈ ಮುಗಿದು, ನಿಮ್ದಮ್ಮಯ್ಯ ಇವಾಗ ಮಾಡೋ ಉಪಕಾರ ಈ ಅಪ್ಪನಿಗೆ ಮಾಡಿದ್ದು ಅಂದುಕೊಳ್ಳಿ ಎಂದು ಗಾಂಧೀಜಿ ಫೋಟೋ ಮುಂದೆ ನಿಂತು ಗೋಳಗೋಳ ಅತ್ತನು. ನಂತರ ಔಷಧಿಗಾಗಿ ದುಡ್ಡು ಇಲ್ಲದಿದ್ದಾಗ ಮಗಳ ಮೊಮ್ಮಗಳ ಕಿವಿ ಓಲೆ ಗಿರವಿ ಇಡಲು ಪ್ರಯತ್ನಿಸಲು ಆಗಲಿಲ್ಲ. ಸಾಲ ಕೇಳಿದರೂ ಕೊಡುವವರಿಲ್ಲ. ಕೊನೆಗೆ ಹಲಸಿನ ಮರವನ್ನು 50 ರೂಪಾಯಿಗೆ ಮಾರಿ ಹಣ ಒದಗಿಸಿಕೊಂಡು ಬಂದ ಮೊಮ್ಮಗನ ಪ್ರಾಣ ಉಳಿಸಿಕೊಳ್ಳಲು ಎಷ್ಟು ಪಾಡುಪಟ್ಟರೂ ಸಾಧ್ಯವೇ ಆಗಲಿಲ್ಲ. ಇನ್ನು ನೆಕ್ಸ್ಟು ವೈದ್ಯಾಧಿಕಾರಿ ಮತ್ತು ಆಸ್ಪತ್ರೆಯ ಸಿಬ್ಬಂದಿಗಳು ಗಾಂಧಿಯನ್ನು ನಡೆಸಿಕೊಂಡ ರೀತಿಯನ್ನು ವಿವರಿಸಿ. ಅರ್ಥ ಆಯ್ತಾ? ಸೊ ಇಲ್ಲಿ ಆನ್ಸರ್ ಇದೆ ನೋಡ್ಕೊಳ್ಳಿ, ನಾನು ಪ್ರತಿಯೊಂದನ್ನು ಓದ್ತಾ ಕೊರಲ್ಲ, ಜಸ್ಟ್ ನೋಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕ್ವಶನ್ನು, ಫೋರ್ತ್ ಕ್ವಶನ್ನು, ಗಾಂಧಿ ಎಂಬ ಹುಡುಗನ ಸಾವಿನ ಸಂದರ್ಭವನ್ನು ವಿವರಿಸಿ. ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸು ಎಕ್ಸಾಮ್ನಲ್ಲಿ ಕೇಳ್ಬೋದು, ಇಂಪಾರ್ಟೆಂಟು ನೋಡ್ಕೊಳ್ಳಿ. ಇನ್ನು ನೆಕ್ಸ್ಟು ಕರಿಸಿದ್ದೇಗೌಡ ತನ್ನ ಮೊಮ್ಮಗನಿಗೆ ಗಾಂಧಿ ಹೆಸರಿಡಲು ಕಾರಣವೇನು? ನೋಡ್ಕೊಳ್ಳಿ. ಸ್ವಲ್ಪ ಇಲ್ಲಿ ಸ್ಮಾಲ್ ಆಗಿ ಕೊಟ್ಟಿದ್ದೀನಿ, ಅರ್ಥ ಆಯ್ತಾ? ಜಸ್ಟ್ ಮೇನ್ ಟಾಪಿಕ್ ಕೊಟ್ಟಿದ್ದೀನಿ. ನಿಮ್ಮ ಬುಕ್ಕಲ್ಲಿ ಒಂದು ಪಾಠನ ಓದ್ಕೊಂಡ್ರೆ ನಿಮಗೆ ಗೊತ್ತಾಗ್ತದೆ. ಸ್ವಲ್ಪ ಇದನ್ನೇ ಲಾಂಗ್ ಆಗಿ ಬರಬೇಕು, ಅರ್ಥ ಆಯ್ತಾ? ಜಸ್ಟ್ ಶಾರ್ಟ್ ಆಗಿ ಕೊಟ್ಟಿದ್ದೀನಿ. ನೆಕ್ಸ್ಟು ಮೇನ್ ಆಗಿ ನಿಮಗೆ 3 ಮಾರ್ಕ್ಸಿಗೆ ಕೇಳೋದೇನು ಸಂದರ್ಭ. ಓಕೆ, ಸಂದರ್ಭ ಯಾವೆಲ್ಲ ಕೇಳ್ಬೋದು ನೋಡ್ಕೊಳ್ಳಿ. ಒಂದನೇ ಕ್ವಶನು, ಇದು ನಾನು ಯಾವ ರಾಜ್ಯ ಆಳಬೇಕು? ಇಲ್ಲಿ ನೀವು ಏನು ಮೇನಾಗಿ ಏನು ಬರಬೇಕಂದ್ರೆ ಆಯ್ಕೆ ಸಂದರ್ಭ ಸ್ವಾರಸ್ಯ, ಅರ್ಥ ಆಯ್ತಾ? ಆಯ್ಕೆ ಸಂದರ್ಭ ಸ್ವಾರಸ್ಯ ಬರಬೇಕು. ಮೇನಾಗಿ ಮೂರನ್ನ ಬರಬೇಕು. ಪ್ರಸ್ತಾವನೆ ಅಂದರೆ ಆಯ್ಕೆ, ಅರ್ಥ ಆಯ್ತಾ? ಆಯ್ಕೆಗೆ ಇನ್ನೊಂದು ಹೆಸರು ಪ್ರಸ್ತಾವನೆ ಅಂತ ಕರೀತಾರೆ. ಮೊದಲು ಬರಲೇಬೇಕು, ಇದಕ್ಕೆ ಒಂದು ಮಾರ್ಕ್ಸ್ ಇರ್ತದೆ, ಅರ್ಥ ಆಯ್ತಾ? ಪ್ರಸ್ತುತ ಈ ವಾಕ್ಯವನ್ನು ಡಾಕ್ಟರ್ ಬೆಸಗಳಿ ರಾಮನ್ ಅವರು ರಚಿಸಿರುವ ಗಾಂಧಿ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಇದನ್ನು ಕನಜ ಎಂಬ ಕಥಾ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ನಿಮಗೆ ಕನಜ ಗೊತ್ತಿಲ್ಲ ಅಂದ್ರೂ ಕೂಡ ನಿಮಗೆ ಆ ಕವಿ ಮತ್ತೆ ಬರೆದಂಥ ಲೇಖಕರು ಮತ್ತೆ ಆ ಪಾಠವನ್ನು ಬರಿಬೇಕು, ಆ ಪಾಠದ ಪದ್ಯದ ಹೆಸರನ್ನ ಬರಿಬೇಕು, ಅರ್ಥ ಆಯ್ತಾ? ಮೇನಾಗಿ ಸಂದರ್ಭ ನೋಡ್ಕೊಳ್ಳಿ. ಈ ವಾಕ್ಯವನ್ನು ಗಾಂಧಿ ತನ್ನ ದೈಹಿಕ ನೋವಿನಿಂದಾಗಿ ನಿರಾಸೆ ಹೊಂದಿದ್ದು ಹಿಂತಿರುಗಿ ಊರಿಗೆ ಹೋಗೋಣವೆಂದು ಹೇಳುವ ಸಂದರ್ಭದಲ್ಲಿ ತನ್ನ ತಾಯಿ ಹೇಳಿದನು. ಸೊ ಇಷ್ಟು ಈಸಿ ಇರ್ತವೆ, ತುಂಬ ಟಫ್ ಇರೋದಿಲ್ಲ. ಇನ್ನು ವಿವರಣೆ ಮತ್ತೆ ವಿಶೇಷತೆ ಎರಡು ಕೂಡ ಒಂದೇ ಇದು, ಅರ್ಥ ಆಯ್ತಾ? ಸೊ ವಿಶೇಷತೆ ಬೇರೆ, ಸ್ವಾರಸ್ಯ ಆಗ್ತದೆ. ವಿವರಣೆ ನೋಡ್ಕೊಳ್ಳಿ, ವಿವರಣೆ ಸಂದರ್ಭ ವಿವರಣೆ ಎರಡು ಒಂದಾಗ್ತದೆ, ಅರ್ಥ ಆಯ್ತಾ? ಇನ್ನು ವಿಶೇಷತೆ ಬೇರೆ ಆಗ್ತದೆ. ಸೊ ನೆಕ್ಸ್ಟು ಇಲ್ಲಿ ನಿನ್ನ ರಾಗವು ಯಾರು ಕೇಳರು, ಈ ಕ್ವಶನ್ ನೋಡ್ಕೊಳ್ಳಿ. ಪ್ರಸ್ತಾವನೆ ಎಲ್ಲಕ್ಕೂ ಸೇಮೇ ಇರ್ತದೆ, ಅಂದರೆ ಆಯ್ಕೆ ಎಲ್ಲರಿಗೂ ಸೇಮ್ ಇರ್ತದೆ. ಇನ್ನು ಸಂದರ್ಭ ವಿವರಣೆ ವಿಶೇಷತೆ ಕೂಡ ಚೇಂಜ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ನು, ಮೂರನೇ ಕ್ವಶನ್ನು, ಮೊದಲೇ ತುರಾಡ್ತಿ ಬಿದ್ದುಗಿತ್ತಿ ಬುಟ್ಟಿ ಕಣಪ್ಪ. ಇಲ್ಲಿ ಪ್ರಸ್ತಾವನೆ ಸಂದರ್ಭ ವಿವರಣೆ ನೋಡ್ಕೊಳ್ಳಿ ಮತ್ತು ವಿಶೇಷ ನೋಡ್ಕೊಳ್ಳಿ. ಇನ್ನು ಫೋರ್ತ್ ಕ್ವಶನ್ನು, ಓಹೋ ಇವನ ಹೆಸರು ಮಹಂತೇಗೌಡ ಆಗಬೇಕು ಇದು, ಅರ್ಥ ಆಯ್ತಾ? ಮಹಂತೇಗೌಡ ಅಂತ ಅಲ್ವೇ. ಸೊ ನೆಕ್ಸ್ಟು ಇಲ್ಲಿ ಕೂಡ ಪ್ರಸ್ತಾವನೆ ಸಂದರ್ಭ ವಿವರಣೆ ವಿಶೇಷತೆ ನೋಡ್ಕೊಳ್ಳಿ. ಇನ್ನು ಫೋರ್ತ್ ಕ್ವಶನ್ನು, ಇಲ್ಲೂ ಹುಡುಗ ಈ ಫೋಟೋ ಯಾರದಯ್ಯ? ಪ್ರಸ್ತಾವನೆ ಸಂದರ್ಭ ವಿವರಣೆ ವಿಶೇಷತೆ, ಅರ್ಥ ಆಯ್ತಾ? ಇಲ್ಲಿ ಸಂದರ್ಭ ವಿವರಣೆ ಎರಡು ಸೇರಿಸಿ ಬರೆದು ನಡೆಯುತ್ತೆ. ಇಲ್ಲಿ ವಿಶೇಷತೆ ಅಂದರೆ ಸ್ವಾರಸ್ಯ ಅಂತ ಆಗ್ತದೆ, ಅರ್ಥ ಆಯ್ತಾ? ಸ್ವಲ್ಪ ವರ್ಡ್ ಚೇಂಜ್ ಆಗ್ತವೆ, ಬಟ್ ಎಲ್ಲ ಆನ್ಸರ್ ಸೇಮ್, ಅರ್ಥ ಆಯ್ತಾ? ಸೊ ಪ್ರಸ್ತಾವನೆ ಹೇಳಿದ್ನಲ್ಲ, ಸಂದರ್ಭ ಮತ್ತು ವಿವರಣೆ ಎರಡನ್ನೂ ಕೂಡ ಸೇಮ್ ಇರಬೇಕು. ವಿಶೇಷತೆ ಎಲ್ಲ ಅದನ್ನ ಸ್ವಾರಸ್ಯವಾಗಿ ಬರೀಬೇಕು, ಅರ್ಥ ಆಯ್ತಾ? ಸೊ ನೆಕ್ಸ್ಟು ಇದನ್ನು ಸಾಕ್ಷಾತ್ ಗಾಂಧಿ ಅಂತ ತಿಳ್ಕೊಂಡು ಬಿಟ್ಟು ಇಲ್ಲಿ ಕೂಡ ಪ್ರಸ್ತಾವನೆ ಸಂದರ್ಭ ಇಲ್ಲಿ ಶಾರ್ಟಾಗಿ ಕೊಟ್ಟಿದ್ದೀನಿ, ನೀವು ಲಾಂಗ್ ಆಗಿ ಬರಬೇಕು. ನಿಮಗೆಲ್ಲ ಗೊತ್ತಿದೆ, ಯಾಕಂದರೆ ಬುಕ್ ಓದಿರ್ತೀರ, ಸೊ ಲೆಸನನ್ನು ಓದಿರ್ತೀರ, ಪಾಠವನ್ನು ಓದಿರ್ತೀರ, ಲಾಂಗಾಗಿ ಬರೀಬೋದು, ಅರ್ಥ ಆಯ್ತಾ? ಇದು 4-5 ಸಲ ಬರೀಬೇಕು ಸಂದರ್ಭ. ಸೊ ಅಷ್ಟೇ, ಇಲ್ಲಿಗೆ ಇದಾಗ್ತದೆ. ಸೊ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ನಿಮಗೆ ಎಲ್ಲ ಚಾಪ್ಟರ್ ವೈಸು ಇಂಪಾರ್ಟೆಂಟ್ ಕ್ವಶನ್ಸು ಮತ್ತು ಎಲ್ಲ ಪಾಠಗಳ ವಿತ್ ಆನ್ಸರ್ ಬರ್ತವೆ, ಅರ್ಥ ಆಯ್ತಾ? ಅವನು ಕೂಡ ನೋಡ್ಕೊಳ್ಳಿ, ಅರ್ಥ ಆಯ್ತಾ? ಅವನು ಕೂಡ ನೋಡ್ಕೊಳ್ಳಿ. ಈ ಒಂದು PDF ಬೇಕಂದರೆ ನಮ್ಮೊಂದು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ, ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ, ಅಲ್ಲಿ ನಿಮಗೆ PDF ಅನ್ನೋದು ಸಿಗ್ತದೆ. ಸೊ ಯಾರಿಗೆಲ್ಲ ಬೇಕು ಜಾಯ್ನ್ ಆಗಿ. Thank you so much.